ಹಾಂ, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Stories. Yes, India finally win ಆಗೈತು. ಗೊತ್ತಿತ್ತು ನನಗೆ, ನಿಮ್ಗೆ ಹೇಳಿ ನಾನು ಪ್ರೀ ವಿಡಿಯೋದಾಗ ಹೇಳಿದೆ, ಇಂಡಿಯಾದವ್ರು ಈ ಪಕ್ಕ ಈ ಮ್ಯಾಚ್ ಗೆದ್ದ ಗೆದ್ದರ್ತೆ. ನಾ ಹೇಳ್ದಂಗೆ ಆತು. ಎದಕ್ಕಾರ ಗೊತ್ತಿತ್ತು ನಮ್ಮ ಇಂಡಿಯಾ ಟೀಮ್ ಹೆಂಗೆ ಆಡತತೆ. ನೀವೆಲ್ಲ 170, 172 ಅಂದ್ರೆ ಒಂದು ನಿಮಿಷ ಆ ಕಡೆ ಈ ಕಡೆ ಯೋಚನೆ ಮಾಡಿರ್ಬೋದು ಕರೆ, ನನಗಂತೂ ಗೊತ್ತಿತ್ತು. ನಾವು ಅಲ್ಲ, ನಮ್ಮ ಟೀಮ್ ಎಂತೆಂಥವ್ರ ಮೇಲೆ ಹೆಂಗೆ ಹೆಂಗೆ ಆಡೈತಿ ಅತ್ತು ಎಲ್ಲ ಬಿಟ್ಟು ಒಂಥರ ಅಸೋಸಿಯೇಟೆಡ್ ನೇಷನ್ ಇರ್ತದ, ಅಂಥವ್ರ ಮೇಲೆ ಬಿಟ್ಟಾರ. ಸಿಕ್ಕಂಗೆ ಹಾಕಿ ಬಡ್ದು ರೂಬಿ ಬಿಟ್ರ ಅಂತ ಹೇಳ್ಬೇಕು. ಪಾಕಿಸ್ತಾನ ಟೀಮ್ ಅಂತರು ನೆಕ್ಸ್ಟ್ ಲೆವೆಲ್ ಮ್ಯಾಚ್ ಇವತ್ತಂತರು. ಸೊ ಮ್ಯಾಚ್ನಾಗ ಏನಾಯ್ತು ಮತ್ತು ಮ್ಯಾಚ್ ಪೂರ ಏನಾಯ್ತು ಎಲ್ಲ ವಿಡಿಯೋ ತಕೊಂಡು, ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಲೈಕ್ ಮಾಡಿರಿ. Okay, India versus Pakistan match. ಒಬ್ಬೊಬ್ರು ಈ ಪರಿ ಏನೈತಿ ತಾವು ಮನ್ಸಿಗೆ ಬಂದಂಗೆ ಪಿಟಿಷನ್ ಕೊಟ್ರೆ ಅವ್ರದಾರೆ ಅವ್ರದಾರ ನೋಡ್ಬೇಕು. ಒಂದಲ್ಲ ಎರಡಲ್ಲ, ತಾವು ತೆಲಿಗೆ ಬಂದ ಒಂದು ತೆಲಿಗೆ ಬಂದ ಒಬ್ಬ ಒಂದೊಂದು ಥರ ಹೇಳೋದು. ನಾವು ಹಂಗೆ ಆಡ್ತೀವಿ, ನಾವು ಹಿಂಗೆ ಆಡ್ತೀವಿ, ಶೇಡ ತರ್ಸ್ಕೊತೀವಿ. ಅದು ಆಡ್ಲಕ್ಕಾಗಿಲ್ಲ, ಇದಕ್ಕೆ ಮಾತಾಡ್ತೀರಿ ನೀವು. ಇರೋದು ಸೋಲಕ, ನಾವು ಗೆಲ್ಲಕ್ಕೆ. ಸೊ ಅದ ಮಾತು ಹೇಳ್ಬೇಕು. ಆ ಪರಿ ನಮ್ಮ ಇಂಡಿಯಾ ಅಂತ ಡಾಮಿನೇಷನ್ ಅಂತ ಹೇಳ್ಬೇಕು. ಇವತ್ತ ನಮ್ಮ ಸೂರ್ಯಕುಮಾರ್ ಅವರು ಟಾಸ್ ಗೆಲ್ತಾರ, ಮತ್ತೆ ಮತ್ತೆ ಬಂದು ಅಲ್ಲಿ ಕಿಂಬ ಕೇಳ್ತಾರೆ ಅಂದ್ರೆ ಟಾಸ್ ನಮ್ ನೋ ಹ್ಯಾಂಡ್ ಶೇಕ್. ಮತ್ತೆ ನೀವು ಏನ್ ಬೇಕಾದ್ರೆ ಮಾಡ್ಕೊಂಡ್ರೆ ಹ್ಯಾಂಡ್ ಶೇಕ್ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ. ಟಾಸ್ ಅಂದ್ರೆ ಒಂದೈತಿ ಒಂದು ಅದಕ್ಕೆ ಏನಂತಾರ, ಟಾಸ್ಕ್ ಅಂದ್ರೆ ಐತಿ ಒಂದು ಇದು ತೊಗೊಂಡ್ರು, ಏನೋ ನಿರ್ಣಯ ತೊಗೊಂಡ್ರು, ಕೈ ಹ್ಯಾಂಡ್ ಶೇಕ್ ಮಾಡಂಗಿಲ್ಲೈತಿ. ಅಲ್ಲೇ ಒಂದೇ ಲೆವೆಲ್ ಏನೈತಿ ಅವಕಾಶ ಮಾಡಿದ್ರು. ನೆಕ್ಸ್ಟ್ ಇನ್ನ ಟಾಸ್ ಗೆದ್ದಾದ್ಮೇಲೆ ಫಸ್ಟ್ ಬಾಲಿಂಗ್ ತೊಗೊಂಡ್ರು, ಇವತ್ತನ್ನು ಸೋಲಿಸಿ ಮತ್ತೊಂದು ಸಲ ಅಸಹ್ಯ ಮಾಡಿದ್ರು. ಈಗ ಆ ಪರಿ ನೆಕ್ಸ್ಟ್ ಲೆವೆಲ್ ನಮ್ಮ ಇಂಡಿಯಾ ಟೀಮ್ ಇದ್ರ. ಓಕೆ, ಟಾಸ್ ಗೆದ್ದ ಫಸ್ಟ್ ಬಾಲಿಂಗ್ ತೊಗೋತಾರೆ ನಮ್ಮ ಟೀಮ್ ಇಂಡಿಯಾದವರು. ಅದ್ರೊಳಗೆ ಬಾಲರ್ಸ್ಗಳು ಇವತ್ತಂತೂ ನಮ್ಗೆ ಅಂಜಿಕೆ ಬಂದೈತಿ. ಎದಕ್ಕಾರ ಮೇನ ಏನ್ಲೆ ನಾವು ಇವತ್ತಿನ ವಿಡಿಯೋ ತ್ರಿಮೂರ್ತಿಗಳು ಅಂತೇಳಿ ಅತ್ರ ಇವರ ಬಡ್ಸೋತ್ರ ಬುಮ್ರಾ ಅವ್ರು ಸಿಕ್ಸ್ ಸಿಕ್ಸ್ ಕಾಮ್ ಬಡ್ಸೋತ್ರು, ಮತ್ತು ಕುಲ್ದೀಪ್ ಯಾದವ್ ಬಡ್ಸೋತ್ರು, ಎಲ್ಲರೂ ಬಡ್ಸೋತ್ರ. ಆದ್ರೆ ಔಟ್ ಆಫ್ the syllabus ಅಂತ ಅನ್ನೋ ಏನು ಒಂದು ಮಾತಿತ್ತು, ಅದಕ್ಕೆ ತಕ್ಕಂಗ ಶಿವಮ್ ದುಬೆ ಬಂದ್ರ ಹೇಳ್ಬೇಕು. ನೀವು ಒಂದು ಎಕ್ಸಾಮ್ ಒಳಗೆ ನೀವು ಈ ಒಂದು ಕ್ವಶನ್ ಎರಡು ಕ್ವಶನ್ ರೆಡಿ ಆಗಿದ್ರೆ ಶಿವಮ್ ದುಬೆನ out of the syllabus question ಬಂದಿರುತ್ತೆ. ಇವರಿಗೆ ಬೂಮ್ರಾ ಅವ್ರಿಗೆ ಕುಲ್ದೀಪ್ ಯಾದವ್ ಸೆಟ್ ಆಗಿ ಬಂದ್ರೆ ಇವರು ಶಿವಮ್ ದುಬೆ ಒಂದೆಲ್ಲ ಹಾಳಾಗಿಸ್ಬಿಟ್ರು. ಇವರು ಪಾಕದವ್ರದಂತ್ರು ಪಾಕನ ಬಡಿದಿರ್ತ ಹೇಳ್ಬೇಕು. ಆ ಪರಿ ನೆಕ್ಸ್ಟ್ ಶಿವಮ್ ದುಬೆ ಅಂತ ಅವ್ರದಾಗಿಂದ ಈ ಕಡೆ ಅಕ್ಷರ್ ಪಟೇಲ್ ಅವರು ಸ್ವಲ್ಪ ಚಲೋ ಬೌಲಿಂಗ್ ಹಾಕಿದ್ರು. ಬರೀ ಒಂದ್ ಓವರ್ ಅಕ್ಷರ್ ಪಟೇಲ್ ಆಯ್ತು ನಾವು. ಯಾರೋ ಕುಲ್ದೀಪ್ ಅವರು ಒಂದು ಬಾಲಿಂಗ್ ಚಲೋ ಹಾಕಿದ್ರು. ಸ್ವಲ್ಪ ಹೊಡ್ಸ್ಕೊಂಡ್ರೆ ಅಷ್ಟೇ ಎಕ್ಸ್ಪೆನ್ಸಿವ್ ಆದರು. ಎಲ್ಲ ಸೇರಿಸಿ ಹಂಗೆ ಹಿಂಗೆ ಮಾಡಿ ನನಗೆ ಎಲ್ಲಕ್ಕಿಂತ ನಗು ಬಂದ ಯಾರೋ ನವಾಜ, ಹಾಂ, ನವಾಜನ ವಿಕೆಟು. ಇವ್ರು ರನ್ಔಟು ಅದೇ ಒಳ್ಳೆ ಏನು ರನ್ಔಟ್ ಓಡಿದ್ಬಿಟ್ಟು ಅಲ್ಲೇ ಈ ಕಡೆ ಈ ಕಡೆ ನೋಡತ್ತ ಪಟ್ಟಿ ಹೋಗಿದ್ಬಿಟ್ರೆ ನಮ್ಮ ಇವರು. ನೆಕ್ಸ್ಟ್ ಲೆವೆಲ್ ರನ್ಔಟ್ ಅಂತೂ ಮೊನ್ನೆ ನಂಬರ್ ಇತ್ತು. ನೆಕ್ಸ್ಟ್ ಆ ಕಡೆ ಈ ಕಡೆ ಮಾಡಿ ಎಲ್ಲ ಹಂಗೆ ಹಿಂಗೆ ಮಾಡಿ 171 ಹೊಡಿತಾರೋ. ಅವರೆಲ್ಲ ಅನ್ಕೊಂಡು ಏ ನಾವು ಗೆಲ್ಲಿಸ್ಕೋರ್, 171 ಯಾರು ಹೊಡಿತಾರೆ ನಮ್ಮ ಮುಂದೆ ಅಂತ ಅನ್ಕೊಂಡ್ ಕೂತಿದ್ರೆ, ಅಲ್ಲಿ ಕಾಯ್ಕೊಂಡ್ ಕೂತಿರ್ ನಮ್ಮ ಇಬ್ಬರು ಓಪನರ್ಗಳು ಶುಭ್ಮನ್ ಗಿಲ್ಲು ಮತ್ತು ಅಭಿಷೇಕ್ ಶರ್ಮಾ. ನಾಯಿ ಕೊಡಂಗ್ ಹೊಡೆದ್ರು ಒಬ್ಬೊಬ್ರಿಗಂತರು, ತಿರ್ಗಿ ತಿರ್ಗಾಡ್ ಹೊಡೆದಾರ ಒಟ್ಟ. ಇಲ್ಲಿ 95ಕ್ಕೆ ಬಂದ ನಮ್ದು 95, ಆಲ್ಮೋಸ್ಟ್ ಒಂದು 95 ಕಾಣಿಸುತ್ತೆ ಒಂದನೇ ವಿಕೆಟ್ ಬಿದ್ದಾಗ. ಅಲ್ಲಿ ತನಕ ಎಲ್ಲ ನೆಕ್ಸ್ಟ್ ಲೆವೆಲ್ ರಾಪ್ರಿ ಬಡ್ದಾಡಿದ್ರು. ನೀ ಸಿಕ್ಸ್ ಹೊಡಿತೀಯ, ನಾ ಹೊಡಿತೇನೆ, ನಾ ಹೊಡಿತೀಯ, ನೀ ಹೊಡಿತೀಯ, ಇಬ್ಬರು ಸೇರಿಸಿ ಈ ಪರಿ ಹೊಡೆದ್ರು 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 ಹೊಡೆದ್ರು, ನಾಯಿ ಹೊಡೆದಂಗೆ ಹೊಡೆದ್ರು ಒಟ್ಟ. ಪಾಕದವ್ರಿಗಂತರು ಯಾವ ಬೌಲರ್ಸ್ ನೋಡಿಲ್ಲ, ಬೌಲರ್ ಹೆಸರು ನೋಡಿಲ್ಲ, ಬೌಲರ್ ಮುಖ ನೋಡಿಲ್ಲ, ಬೌಲರ್ ಕೈ ನೋಡಿಲ್ಲ, ಏನಂದ್ರೆ ಏನು ನೋಡಿಲ್ಲ. ಶುಭ್ಮನ್ ಗಿಲ್ ಅವ್ರಿಗೆ ಒಬ್ಬೊಬ್ರು ಕ್ವಶನ್ ಕೇಳ್ತಾರೆ, T20 ಟೀಮ್ನಾಗ ಟೆಸ್ಟ್ ಪ್ಲೇಯರ್ ಏನು ಮಾಡತ್ತಂತೆ, ಅವ್ರಿಗೆ ಉತ್ತರ ಕೊಟ್ಟರು. ಮತ್ತೆ ಈ ಕುಣಿಲಾಕ ನೆಲ ಡೊಂಕತ್ತಾರಲ್ಲ ಹಂಗ ಈ ಹ್ಯಾರಿಸ್ ಒಬ್ಬ ಅವ್ನು ನೋಡೇ ಮಾಡ್ಯಾರ ಕಾಣಿಸ್ತದೆ ಈ ಗಾದೆ ಮಾತ. ಒಂದು ಬಾಲ್ ಗಿಲಕ್ ಬರಲ್ಲ, 101 ಮಾತು ಮಾತಾಡ ಬರೇ ಜಗ ತೆಗಿಲಕ್ ಬರುತ್ತೆ ಹ್ಯಾರಿಸ್ ರೋಪ್ ಅಂತರು. ಅದ ಏನೇ ನಿಮಗ ಈ ಕುಣಿಲಕ್ಕ ಬರಕ್ಕೆ ನೆಲ ಡೊಂಕದತ್ತೆ, ಇವ್ರು ನೋಡೇ ಮಾಡ್ಯಾರ. ಓಕೆ, ಒಂಥರ ಇವ್ರು ನೋಡೇ ಮಾಡಕ್ ಕಾಣಿಸ್ತಾರ ಗಾದೆ ಮಾತ. ಹಂಗ ಆಡಿದ್ರು ಅವರು, ಗೊತ್ತಿತ್ತು ನನಗೆ ಹಿಂಗ ಆಕತೈತೆ. ನಮ್ಮ ಇಂಡಿಯಾದವ್ರು ಗೆಲ್ತಾ ಇರ್ತಾರೆ. ಅದಕ್ಕೆ ಇನ್ನು ಪ್ರಿವ್ಯೂ ಹೊಡೆದಾಗ ನಮ್ಗೆ ಗೊತ್ತು ನಿಮ್ಗೆ ಗೊತ್ತು ಯಾರು ಗೊತ್ತಾ ಇರ್ತೆ, ಗೆದ್ದಾಯ್ತು ಕಡಿಕ. ಹಾಂ, ಹಿಂಗೆ ಗೆಲ್ತಾ ಇರಲಿ ನಮ್ಮ ಇಂಡಿಯಾ ಮ್ಯಾಚ್ ಟೀಮ. ಸಾರಿ, ಪ್ರಿವ್ಯೂ ವಿಡಿಯೋದಾಗ ಬಾಂಗ್ಲಾದವ್ರ ಮೇಲೆ ಫೈನಲ್ ಆಡ್ತಾ ಅಂದ್ರೆ ಎಲ್ಲ ತಪ್ಪು ಉಲ್ಟಾ ಪಲ್ಟಾ ಇದೆ. ಓಕೆ, ಅದನ್ನ ಅಡ್ಜಸ್ಟ್ ಮಾಡ್ಕೊರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡಾಕ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.